ಹಾಯ್ ನಮಸ್ಕಾರ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಕೋಲಾರದ ಹೆಸರಾದಂಥ ಸಿಎಂ ಟೊಮಾಟೊ ಮಂಡಿಯಲ್ಲಿ ನಾವು ಇವತ್ತಿದ್ವಿ. ಬನ್ನಿ, ಇವತ್ತು ಬುಧವಾರ. ಪ್ರತಿದಿನ ಕೂಡ ನಾವು ಆಕ್ಷನ್ ಆದ್ಮೇಲೆ ನಿಮಗೆ ಟೊಮಾಟೊ ದರ ತೋರಿಸ್ತಾ ಇದೀವಿ. ಹಾಗೆ ಕೂಡ ಇವತ್ತು ನೋಡೋಣ, ಸಿ ಎಂ ಆರ್ ಟೊಮಾಟೊ ಮಂಡಿಯಲ್ಲಿ ನಾಟಿ ಟೊಮಾಟೊ ಎಷ್ಟೋಗಿದೆ, ಸೀಡ್ಸ್ ಎಷ್ಟೋಗಿದೆ ಅನ್ನೋದನ್ನ ತಿಳಿಯೋಣ.
ಹದಿನೈದು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಅರವತ್ತು ಅರವತ್ತೈದು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಎಂಬತ್ತೈದು ತೊಂಬತ್ತು ನೂರ ತೊಂಬತ್ತು ರೂಪಾಯಿ. ಹಾ ಬರೀ ನೂರ ಇನ್ನೂರ ಐದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಇನ್ನೂರ ಇಪ್ಪತ್ತೈದು ಇನ್ನೂರ ಮೂವತ್ ಮೂವತ್ತೈದು ಇನ್ನೂರ ಮೂವತ್ತೈದು ರೂಪಾಯಿ. ನೂರ ಐವತ್ತು ಅರವತ್ತು ಅರವತ್ತೈದು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಎಂಬತ್ತೈದು ತೊಂಬತ್ತು ತೊಂಬತ್ತೈದು ಇನ್ನೂರು ಇನ್ನೂರ ಐದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮೂವತ್ತೈದು ನಲವತ್ತು ನಲವತ್ತೈದು ಇನ್ನೂರ ನಲವತ್ತೈದು ಇನ್ನೂರ ನಲವತ್ತೈದು ರೂಪಾಯಿ. ಕರಪ್ಪು ಸುಂದರ ಇನ್ನೂರ ನಲವತ್ತೈದು ಇನ್ನೂರ ನಲವತ್ತೈದು ಇನ್ನೂರ ಐವತ್ತು ಇನ್ನೂರ ಐವತ್ತು ರೂಪಾಯಿ. ಇನ್ನೂರ ಐವತ್ತು ಐವತ್ತೈದು ಇನ್ನೂರ ಐವತ್ತೈದು ಇನ್ನೂರ ಐವತ್ತೈದು ಇನ್ನೂರ ಐವತ್ತೈದು ರೂಪಾಯಿ ಎನ್ ಸಿ ಆರ್ ನಲವತ್ತೈದು ಐವತ್ತು ಇನ್ನೂರ ಐವತ್ತು ಐವತ್ತೈದು ಇನ್ನೂರ ಅರವತ್ತು ಇನ್ನೂರ ಅರವತ್ತು ರೂಪಾಯಿ ಇನ್ನೂರ ಅರವತ್ತು ಇನ್ನೂರ ಅರವತ್ತು ರೂಪಾಯಿ ಇನ್ನೂರ ಅರವತ್ತು ಏ ಇರೋದೇ ಅಷ್ಟದ ಇನ್ನೂರ ಅರವತ್ತು ಇನ್ನೂರ ಅರವತ್ತು ರೂಪಾಯಿ ಎಚ್ ಎನ್ ಎನ್ ಹದಿನೈದು ಇಪ್ಪತ್ತು ಮೂವತ್ತು ಮೂವತ್ತೈದು ನಲವತ್ತು ನಲವತ್ತೈದು ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತು ಎಂಬತ್ತೈದು ತೊಂಬತ್ತು ತೊಂಬತ್ತೈದು ಇನ್ನೂರು ಇನ್ನೂರ ಐದು ಹತ್ತು ಹದಿನೈದು ಇಪ್ಪತ್ತು ಮೂವತ್ತು ಮೂವತ್ತೈದು ನಲವತ್ತು ನಲವತ್ತೈದು ಐವತ್ತು ಐವತ್ತೈದು ಅರವತ್ತು ಅರವತ್ತೈದು ಇನ್ನೂರ ಎಪ್ಪತ್ತು ಎಪ್ಪತ್ತೈದು ಬ್ಲ್ಯಾಕ್ ಬಿಟಿ ಇನ್ನೂರ ಅರವತ್ತೈದು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಇನ್ನೂರ ಎಂಬತ್ತು ರೂಪಾಯಿ ಇನ್ನೂರ ಎಂಬತ್ತು ಇನ್ನೂರ ಎಂಬತ್ತು ರೂಪಾಯಿ ಮನ್ಸಾಚಿ ಇಪ್ಪತ್ತೈದು ತೊಂಬತ್ತೊಂಬತ್ತೈದು ಇನ್ನೂರು ಇನ್ನೂರ ಐದು ಇನ್ನೂರ ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮೂವತ್ತೈದು ನಲವತ್ತು ನಲವತ್ತೈದು ಐವತ್ತು ಐವತ್ತೈದು ಇನ್ನೂರ ಅರವತ್ತು ಅರವತ್ತೈದು ಇನ್ನೂರ ಎಪ್ಪತ್ತು ಎಪ್ಪತ್ತೈದು ಇನ್ನೂರ ಎಂಬತ್ತು ಎಂಬತ್ತೈದು ಇನ್ನೂರ ತೊಂಬತ್ತು ಇನ್ನೂರ ತೊಂಬತ್ತು ರೂಪಾಯಿ ಸಿ ಸಿ ತೊಂಬತ್ತೈದು ಸರಿ ಮುನ್ನೂರು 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 ಅಣ್ಣ ಯಾರ್ದಲ್ಲ ಎಪ್ಪತ್ತು ಎಂಬತ್ತೊಂಬತ್ತು ಇನ್ನೂರು ಇನ್ನೂರ ಐದು ಹತ್ತು ಹದಿನೈದು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತೊಂಬತ್ತು ಸರಿ ಮುನ್ನೂರು ಮುನ್ನೂರು ಮುನ್ನೂರ ಐದು ಮುನ್ನೂರ ಹತ್ತು ಮುನ್ನೂರ ಹದಿನೈದು ಮುನ್ನೂರ ಇಪ್ಪತ್ತು ರೂಪಾಯಿ ಎನ್ ಸಿ ಆರ್ ಇನ್ನೂರ ಐದು ಹತ್ತು ಹದಿನೈದು ಇಪ್ಪತ್ತು ಮೂವತ್ತು ಮೂವತ್ತೈದು ನಲವತ್ತು ನಲವತ್ತೈದು ಐವತ್ತು ಐವತ್ತೈದು ಅರವತ್ತು ಅರವತ್ತೈದು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಇನ್ನೂರ ಎಂಬತ್ತೈದು ತೊಂಬತ್ತು ತೊಂಬತ್ತೈದು ಸರಿ ಮುನ್ನೂರು ಮುನ್ನೂರ ಐದು ಮುನ್ನೂರ ಹತ್ತು ಹದಿನೈದು ಇಪ್ಪತ್ತು ಮುನ್ನೂರ ಇಪ್ಪತ್ತು ಇಪ್ಪತ್ತೈದು ಮುನ್ನೂರ ಮೂವತ್ತು ಮೂವತ್ತೈದು ಮುನ್ನೂರ ಮೂವತ್ತೈದು ರೂಪಾಯಿ ಬ್ಲ್ಯಾಕ್ ಬಿಟಿ ಮುನ್ನೂರ ಮೂವತ್ತೈದು ಮುನ್ನೂರ ನಲವತ್ತು ಮುನ್ನೂರ ನಲವತ್ತು ರೂಪಾಯಿ ಬ್ಲ್ಯಾಕ್ ಬಿಟಿ ಬರ್ತೀಯ ಅಕ್ಷಣ ಅರವತ್ತು ಮುನ್ನೂರು ಮುನ್ನೂರ ಐದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮೂವತ್ತೈದು ನಲವತ್ತು ನಲವತ್ತೈದು ಮುನ್ನೂರ ನಲವತ್ತೈದು ಮುನ್ನೂರ ಐವತ್ತು ಐವತ್ತೈದು ಮುನ್ನೂರ ಐವತ್ತೈದು ರೂಪಾಯಿ ಮುನ್ನೂರ ಐವತ್ತೈದು ರೂಪಾಯಿ ಚೊರಡಿ ಇಪ್ಪತ್ತು ಇಪ್ಪತ್ತೈದು ಮೂವತ್ತು.
ಮೂವತ್ತು ಮೂವತ್ತೈದು ನಲ್ವತ್ತು ನಲ್ವತ್ತೈದು ಐವತ್ತು ಐವತ್ತೈದು ಇನ್ನೂರ ಅರವತ್ತು ಅರವತ್ತೈದು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಎಂಬತ್ತೈದು ತೊಂಬತ್ತು ತೊಂಬತ್ತೈದು ಸರಿ ಮುನ್ನೂರು ಮುನ್ನೂರ ಐದು ಮುನ್ನೂರ ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮೂವತ್ತೈದು ನಲ್ವತ್ತು ನಲ್ವತ್ತೈದು ಮುನ್ನೂರ ಐವತ್ತು ಐವತ್ತೈದು ಅರವತ್ತು ಮುನ್ನೂರ ಅರವತ್ತು ರೂಪಾಯಿ ಬ್ಲ್ಯಾಕ್ ಬ್ಯೂಟಿ. ಐದು ಹತ್ತು ಹದಿನೈದು ಇಪ್ಪತ್ತು ಮೂವತ್ತು ನಲ್ವತ್ತು ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತು ತೊಂಬತ್ತು ಸರಿ ಮುನ್ನೂರು ಮುನ್ನೂರ ಐದು ಹತ್ತು ಹದಿನೈದು ಇಪ್ಪತ್ತು ಮೂವತ್ತು ಮೂವತ್ತೈದು ನಲ್ವತ್ತು ನಲ್ವತ್ತೈದು ಐವತ್ತು ಮುನ್ನೂರ ಐವತ್ತೈದು ಅರವತ್ತು ಅರವತ್ತೈದು ಎಪ್ಪತ್ತು ಮುನ್ನೂರ ಎಪ್ಪತ್ತು ಮುನ್ನೂರ ಎಪ್ಪತ್ತು ರೂಪಾಯಿ ಜೊತೆಗೆ ಮೂವತ್ತು ನಲ್ವತ್ತು ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತೊಂಬತ್ತು ಸರಿ ಮುನ್ನೂರು ಮುನ್ನೂರ ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮೂವತ್ತೈದು ನಲ್ವತ್ತು ನಲ್ವತ್ತೈದು ಐವತ್ತು ಐವತ್ತೈದು ಅರವತ್ತು ಅರವತ್ತೈದು ಎಪ್ಪತ್ತು ಮುನ್ನೂರ ಎಪ್ಪತ್ತೈದು ಮುನ್ನೂರ ಎಂಬತ್ತು ಮುನ್ನೂರ ಎಂಬತ್ತು ರೂಪಾಯಿ ಎನ್ ಸಿ ಆರ್. ಇನ್ನೂರು ಇನ್ನೂರ ಐದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ನಲ್ವತ್ತು ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತು ಎಂಬತ್ತೈದು ತೊಂಬತ್ತು ತೊಂಬತ್ತೈದು ಸರಿ ಮುನ್ನೂರು ಮುನ್ನೂರ ಐದು ಮುನ್ನೂರ ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮೂವತ್ತೈದು ನಲ್ವತ್ತು ನಲ್ವತ್ತೈದು ಮುನ್ನೂರ ಐವತ್ತು ಐವತ್ತೈದು ಅರವತ್ತು ಅರವತ್ತೈದು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಎಂಬತ್ತೈದು ಮುನ್ನೂರ ತೊಂಬತ್ತು ಮುನ್ನೂರ ತೊಂಬತ್ತು ರೂಪಾಯಿ ಬ್ಲ್ಯಾಕ್ ಬ್ಯೂಟಿ. ಮುನ್ನೂರು ಮುನ್ನೂರ ಐದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮೂವತ್ತೈದು ನಲ್ವತ್ತು ನಲ್ವತ್ತೈದು ಐವತ್ತು ಮುನ್ನೂರ ಐವತ್ತೈದು ಅರವತ್ತು ಅರವತ್ತೈದು ಮುನ್ನೂರ ಎಪ್ಪತ್ತು ಎಪ್ಪತ್ತೈದು ಮುನ್ನೂರ ಎಂಬತ್ತು ಎಂಬತ್ತೈದು ಮುನ್ನೂರ ತೊಂಬತ್ತು ತೊಂಬತ್ತೈದು ಸರಿಯಾಗಿ ನಾನೂರು ನಾನ್ನೂರು ರೂಪಾಯಿ. ಐದು ಮುನ್ನೂರ ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮೂವತ್ತೈದು ಮುನ್ನೂರ ನಲ್ವತ್ತು ನಲ್ವತ್ತೈದು ಐವತ್ತು ಐವತ್ತೈದು ಮುನ್ನೂರ ಎಪ್ಪತ್ತು ಎಪ್ಪತ್ತೈದು ಮುನ್ನೂರ ಎಂಬತ್ತು ಎಂಬತ್ತೈದು ಮುನ್ನೂರ ತೊಂಬತ್ತು ನಾನ್ನೂರು ರೂಪಾಯಿ. ನಾನ್ನೂರು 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 ನಾನ್ನೂರ ಐದು ನಾನ್ನೂರ ಹತ್ತು ನಾನ್ನೂರ ಹದಿನೈದು ನಾನ್ನೂರ ಇಪ್ಪತ್ತು ಫೋರ್ ಟ್ವೆಂಟಿ ವಿಡಿಯೋ.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.